ಮೈಸೂರಿನಿಂದ ಬರೆದಿದ್ದಾರೆ ಧನಂಜಯ ಅಂತೇಳಿ. ಸೊ ಇವರಿಗೆ ಬಹಳ ಮುಖ್ಯವಾಗಿ ಏನಂತ ಬರೆದಿದ್ದಾರೆ ಅಂದರೆ, ಇವರು ನಮಸ್ತೆ ಸರ್, ನನ್ನ ಹೆಸರು ಧನಂಜಯ, ಮೈಸೂರಿನಿಂದ. ನನಗೆ ಕಿಡ್ನಿ ಸ್ಟೋನ್ ಇತ್ತು ಸರ್. ನನಗೆ ಲಾಸ್ಟ್ ಒಂದು ವರ್ಷದಿಂದ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೆ ನಾನು. ಸೊ ಈಗ ನಾನು ಕೆಲವು ಮನೆಮದ್ದುಗಳನ್ನು ಮಾಡಿಕೊಂಡು ಅದನ್ನು ನಾನು ಚೆಕ್ ಮಾಡಿಸ್ಕೊಂಡು ಮನೆಮದ್ದುಗಳನ್ನು ಮಾಡಿಕೊಂಡು ಹತೋಟಿಯಲ್ಲಿ ಇಟ್ಕೊಂಡಿದ್ದೀನಿ. ಅದು ಆವಾಗವಾಗ ನನಗೆ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಜೊತೆಗೆ ನನಗೆ ಸ್ವಲ್ಪ ಮೂಲವ್ಯಾಧಿ ಸಮಸ್ಯೆಯೂ ಕೂಡ ಇದೆ. ಈ ಸ್ವಲ್ಪ ಏನಾದ್ರು ಗಟ್ಟಿ ಪದಾರ್ಥ ಊಟ ಮಾಡಿದಾಗ ಮತ್ತು ಸ್ವಲ್ಪ ಖಾರದ ಪದಾರ್ಥ ಊಟ ಮಾಡಿದಾಗ ಏನಾಗ್ತದೆ ಅಂದರೆ ನಮಗೆ ಈ ಒಂದು ಮಲವಿಸರ್ಜನೆ ಮಾಡಬೇಕಾದ್ರೆ ಉರಿ ಬರ್ತಾ ಇದೆ ಅಂತ ಇವರು ಪತ್ರ ಬರೆದಿದ್ದಾರೆ. ಹಿಂದೆ ನೀವು ತಿಳಿಸಿಕೊಟ್ಟಂಥ ಹಲವಾರು ಕಾಯಿಲೆಗಳಿಗೆ ಮನೆಮದ್ದು ಅತ್ಯಂತ ಉಪಯುಕ್ತಕಾರಿಯಾಗಿ ನಾನು ಮಾಡ್ಕೊಂಡಿದ್ದೇನೆ. ಸೊ ಕಿಡ್ನಿ ಸ್ಟೋನು ಅಷ್ಟೇನೆ, ನಿಮ್ಮ ಒಂದು ಮನೆ ವೈದ್ಯದಿಂದನೇ ನಾನು ಅದನ್ನು ಹತೋಟಿಯಲ್ಲಿ ಇಟ್ಕೊಂಡಿದ್ದೇನೆ. ಮೂಲವ್ಯಾಧಿ ಕೂಡ ಅಷ್ಟೇನೆ. ಸೊ ಅದಕ್ಕೆ ಶಾಶ್ವತ ಪರಿಹಾರ ಏನಾದ್ರು ಇದ್ದರೆ ಖಂಡಿತ ತಿಳಿಸಿ ಅಂತ ಕೇಳ್ತಾ ಇದ್ದೇನೆ. ಸೊ ನನಗೆ ಈ ಒಂದು ಕಿಡ್ನಿ ಸ್ಟೋನ್ ಮತ್ತು ಮೂಲವ್ಯಾಧಿ ಸಮಸ್ಯೆಗೆ ಆರ್ಥಿಕವಾಗಿ ನಾನು ಆಸ್ಪತ್ರೆಗೆ ತೋರಿಸಿಕೊಂಡು ವಾಸಿ ಮಾಡಿಕೊಳ್ಳುವಷ್ಟು ಸಬಲರಾಗಿಲ್ಲ. ಆದ್ದರಿಂದ ಸ್ವಲ್ಪ ನೀವು ಈ ಒಂದು ಕಿಡ್ನಿ ಸ್ಟೋನ್ ಮತ್ತು ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತ ಪರಿಹಾರಕ್ಕೆ ನನಗೆ ಸಲಹೆ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರಗಳು, ನೀಲಕಂಠ ವೈದ್ಯರೇ. ಸ್ನೇಹಿತರೆ, ಇವರು ಧನಂಜಯ ಅಂತೇಳಿ ಮೈಸೂರಿನಿಂದ. ಸೊ ಇವ್ರಿಗೆ ಕಿಡ್ನಿ ಸ್ಟೋನ್ ಮತ್ತು ಮೂಲವ್ಯಾಧಿ ಸಮಸ್ಯೆ ಎರಡೂ ಇದೆ ಅಂತೆ. ಸೊ ಇದು ಎರಡೂ ಬಂದ್ಬಿಟ್ಟು ನಮಗೆ ತುಂಬ ಜನಕ್ಕಿದೆ ಈಗ. ಸೊ ತುಂಬ ಜನಕ್ಕೆ ಅಂತಂದರೆ ನಾವು ಮೂಲವ್ಯಾಧಿ ಅಂತೂ ಕೂಡ ಸುಮಾರು ಜನ ಅದನ್ನ ಹೇಳ್ಕೊಳ್ಳೋದಿಲ್ಲ, ಅಷ್ಟು ಜನಕ್ಕಿದೆ. ಈ ಹೆಣ್ಮಕ್ಳು ಎಸ್ಪೆಷಲಿ ತಮ್ಮ ಖಾಸಗಿ ಅಂಗಗಳನ್ನು ತೋರ್ಸೋಕ್ಕಾಗ್ದೇ ಆ ನೋವಲ್ಲೇ ಅವರು ಕೊರಗ್ತಾ ಇರ್ತಾರೆ ವಿನಃ ಅವ್ರು ಹೋಗ್ಬಿಟ್ಟು ಎಲ್ಲೂ ತೋರಿಸ್ಕೊಳ್ಳೋದಿಲ್ಲ. ಹಾಗೆ ಕೆಲವು ಮನೆಮದ್ದುಗಳನ್ನು ಮಾಡಿಕೊಂಡು ಅದನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾರೆ. ಸೊ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ಕೂಡ ನಾವು ಈ ಒಂದು ಮೂಲವ್ಯಾಧಿ ಸಮಸ್ಯೆಗೆ ಮತ್ತು ಕಿಡ್ನಿ ಕಿಡ್ನಿ ಸ್ಟೋನ್ ಸಮಸ್ಯೆಗೆ ಪರಿಹಾರ ತಿಳಿಸಿದ್ದೀವಿ. ಸೊ ಇನ್ನೊಂದು ಸರಿ ತಿಳ್ಕೊಳ್ಳೋಣ ಸ್ನೇಹಿತರೆ, ಇದು ಸುಮಾರು ಜನಕ್ಕೆ ಉಪಯೋಗ ಉಪಯೋಗವಾಗಲಿ ಅನ್ನೋದ್ರ ದೃಷ್ಟಿಯಿಂದ. ಸೊ ಈ ಮೂಲವ್ಯಾಧಿಗೆ ನಾವು ಬಹಳ ಮುಖ್ಯವಾಗಿ ಏನು ಮಾಡ್ಬೋದು ಅಂತಂದರೆ, ಈ ದೊಡ್ಡ ಕರಳಿನ ಸಮಸ್ಯೆ. ಇದು ದೊಡ್ಡ ಕರಳು ಅಂದರೆ ನಮ್ಮ ಮಲತ್ಯಾಗ ಮಾಡ್ತೀವಲ್ವ, ಆ ಜಾಗದಲ್ಲಿ ಆಗ್ತಕ್ಕಂಥ ಸಮಸ್ಯೆ. ಸೊ ಹೇಗಿದೆ ನಮ್ಮ ಶರೀರ ಅಂತಂದರೆ, ಕೆಲವು ಅಂಗಗಳಿಗೆ ನಾವು ರೆಸ್ಟನ್ನು ಕೊಟ್ಟಾಗ ಆ ಅಂಗಗಳು ತಮ್ಮನ್ನು ತಾವೇ ಸರಿ ಮಾಡ್ಕೊತವೆ. ಸೊ ಉದಾಹರಣೆಗೆ ನಿಮ್ಗೆ ನಾವು ಹೇಳಬೇಕು ಅಂತಂದರೆ, ಈಗ ಒಂದು ಚರ್ಮಕ್ಕೆ ಗಾಯ ಆದಾಗ ಆ ಗಾಯನ ನಾವು ಕ್ಲೀನಾಗಿ ವಾಸಿ ವಾಸಿ ಮಾಡಿಕೊಂಡು ಅದನ್ನ ಏನು ಕೆಸರು ಅಥವಾ ಬೇರೆ ಬ್ಯಾಕ್ಟೀರಿಯಾಸ್ಗಳನ್ನು ನಾವು ಟಚ್ ಮಾಡದೇ ಇದ್ದಾಗ ಏನಾಗುತ್ತೆ, ತನ್ನಷ್ಟಕ್ಕೆ ತಾನೇ ವಾಸಿ ಆಗುತ್ತಲ್ವ. ಅದೇ ರೀತಿ ಈ ಮೂಲವ್ಯಾಧಿನೂ ಕೂಡ ಅಷ್ಟೇ, ದೊಡ್ಡ ಕರಳನ್ನು ನಾವು ಚೆನ್ನಾಗಿಟ್ಕೋಬೇಕು ಅಂದರೆ ಮಲವಿಸರ್ಜನೆ ಎಲ್ಲ ಕ್ಲೀನಾಗಿ ಆಗೋ ರೀತಿ ನೋಡ್ಕೋಬೇಕು. ಹೇಗೆ ಹೇಗೆ ಅಂತಂದರೆ ನಾವು ಜೀರ್ಣಕ್ರಿಯೆಯನ್ನು ಚೆನ್ನಾಗಿಟ್ಕೋಬೇಕು. ಅಂದರೆ ಆಹಾರವನ್ನು ಅಗ್ದು ಅಗ್ದು ತಿನ್ನುವಂಥದ್ದು, ತರಕಾರಿಯುಕ್ತವಾದಂಥ ಆಹಾರ ಸೇವನೆ ಮಾಡುವಂಥದ್ದು, ಹಾಗೆಯೇ ತುಪ್ಪದ ಅತಿಯಾದ ಬಳಕೆ ಮಾಡುವಂಥದ್ದು, ಮತ್ತು ಶುದ್ಧವಾದಂತಹ ಗಾಣದ ಎಣ್ಣೆ ಬಳಕೆ ಮಾಡುವಂಥದ್ದು, ಮತ್ತು ಸಂಜೆ ಊಟನ ಆದಷ್ಟು ಒಂದು ಆರರಿಂದ ಏಳು ಗಂಟೆ ಒಳಗಡೆ ಮಾಡುವಂಥದ್ದು, ಮತ್ತು ಬೆಳಗ್ಗೆ ಒಂದು ಒಳ್ಳೆ ಊಟ ಮಾಡುವಂಥದ್ದು. ಭಾಳ ಮುಖ್ಯವಾಗಿ ನಾವು ಆಹಾರವನ್ನು ಅಗದು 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 ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಬಾರಿ ಅದನ್ನ ಅಗದು ಲಾಲಾರಸ ಸೇರಿಸಿ ತಿಂದಾಗ ಏನಾಗ್ತದೆ, ನಮ್ಮ ಆಹಾರ ಸರಿಯಾಗಿ ಜೀರ್ಣ ಆಗಿ ಮಲವಿಸರ್ಜನೆ ನಮ್ಮದು ನೀಟಾಗಾದಾಗ ಏನಾಗುತ್ತೆ, ಆ ದೊಡ್ಡ ಕರಳಲ್ಲಿ ಏನೂ ತೊಂದರೆ ಇಲ್ಲದೇನೆ, ಅಂದರೆ ಮಲವಿಸರ್ಜನೆ ಕ್ಲೀನಾಗಿ ಯಾವುದೇ ಒತ್ತಡರಹಿತವಾದಂಥ ಮಲರ ಮಲವಿಸರ್ಜನೆ ಆದಾಗ ಏನಾಗ್ತದೆ, ಆ ದೊಡ್ಡ ಕರಳಿಗೆ ರೆಸ್ಟ್ ಸಿಕ್ಕು ತನ್ನಷ್ಟಕ್ಕೆ ತಾನೇ ಅದನ್ನು ಸರಿ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆ ಭಗವಂತ ನಮಗೆ ಕಲ್ಪಿಸ್ಕೊಟ್ಟಿದ್ದಾನೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ಮೂಲವ್ಯಾಧಿ ಸಮಸ್ಯೆಯಿಂದ ಆಚೆ ಬರಬೇಕು ಅಂತಂದರೆ ನಿತ್ಯ ನೀವೇನು ಮಾಡಿ ಅಂದರೆ ಮೂಲಂಗಿ ದಿನಕ್ಕೆ ಒಂದು ಬಾರಿ ಆದರೂ ಒಂದು ಊಟದಲ್ಲಿ ತಿಂತಾ ಬನ್ನಿ. ಹಾಗೆ ವಾರದಲ್ಲಿ ಒಂದು ಎರಡು ಮೂರು ಬಾರಿ ಸುವರ್ಣಗಡ್ಡೆ ಅಂತ ಸಿಗುತ್ತೆ ನಿಮಗೆ, ಆ ಸುವರ್ಣಗಡ್ಡೆದು ಪಲ್ಯ ಮಾಡ್ಕೊಂಡು ತಿಂತಾ ಬನ್ನಿ. ಹಾಗೆ ಮಜ್ಜಿಗೆ, ಯಥೇಚ್ಛವಾದಂಥ ಮಜ್ಜಿಗೆ ಕುಡಿಯುವಂಥದ್ದು. ಮಜ್ಜಿಗೆ ಅಂತಂದರೆ ನೀವು ಈ ಕಪ್ಪು ಉಪ್ಪು ಅಂತ ಸಿಗುತ್ತೆ ನಮಗೆ, ಪಾನಿ ಉಪ್ಪು ಅಂತಲೂ ಅಂತಾರೆ ಕೆಲವು ಭಾಗದಲ್ಲಿ. ಆ ಉಪ್ಪನ್ನು ಮಜ್ಜಿಗೆಗೆ ಹಾಕ್ಕೊಂಡು ಸ್ವಲ್ಪ ಓಂಕಾಳು ಜೀರಿಗೆಯನ್ನು ಹಾಕ್ಕೊಂಡು ನಾವು ನಿತ್ಯ ಊಟ ಆದ ತಕ್ಷಣ ಒಂದು ಎರಡು ಮೂರು ಗ್ಲಾಸ್ ಕುಡಿತಾ ಬಂದರೂ ಕೂಡ ಏನಾಗ್ತದೆ, ಮಲವಿಸರ್ಜನೆ ಕ್ಲೀನಾಗಿ ಆಗ್ತದೆ ಮತ್ತು ಜೀರ್ಣಾಂಗ ವ್ಯವಸ್ಥೆ ಸುಧಾರಿಸ್ತದೆ. ಸೊ ಆವಾಗ ನೀವು ಮೂಲವ್ಯಾಧಿ ಸಮಸ್ಯೆಯಿಂದ ಶಾಶ್ವತವಾಗಿ ಆಚೆ ಬರ್ಬೋದು. ಇದು ನಿಮಗೆ ಒಳಗಡೆಯಿಂದ ತಗೊಳ್ಳುವಂಥದ್ದು. ಮೂಲಂಗಿ, ಸೌತೆಕಾಯಿ, ಸೊಪ್ಪು ತರಕಾರಿಗಳು, ಗಣಕೆ ಸೊಪ್ಪಿನ ಪಲ್ಯ, ಸುವರ್ಣಗಡ್ಡೆ ಪಲ್ಯ, ಆಮೇಲೆ ಬ್ಲ್ಯಾಕ್ ಸಾಲ್ಟು ಮತ್ತು ಮಜ್ಜಿಗೆ. ಮತ್ತು ನೀವು ರಾತ್ರಿ ಮಲಗಬೇಕಾದ್ರೆ ಬೇಕಾದರೆ ಮಲವಿಸರ್ಜನೆ ತುಂಬ ಸರಳವಾಗಿ ಆಗುವಲ್ಲ, ಬಿಸಿನೀರಿನಲ್ಲಿ ಒಂದು ನಾಲ್ಕರಿಂದ ಐದು ಗ್ರಾಮಷ್ಟು ತ್ರಿಫಲಾ ಚೂರ್ಣವನ್ನು ಕೂಡ ನೀವು ರಾತ್ರಿ ಸೇವನೆ ಮಾಡಿದ್ರೆ ಏನಾಗ್ತದೆ, ಬೆಳಗ್ಗೆ ನಿಮ್ಮ ದೊಡ್ಡ ಕರಳು ಭಾಳ ಸ್ವಚ್ಛ ಆಗ್ತದೆ. ಸೊ ಆವಾಗಲೂ ಕೂಡ ನಮಗೆ ಅಲ್ಲಿ ಆ ಒಂದು ಮೂಲವ್ಯಾಧಿ ಸಮಸ್ಯೆಯನ್ನು ಆ ದೊಡ್ಡ ಕರಳೇ ಸರಿ ಮಾಡ್ಕೊಳ್ತದೆ ಅದನ್ನ. ಸೊ ಹೀಗಾಗಿ ಈ ಒಂದು ಆಹಾರ ಪದ್ಧತಿಯ ಜೊತೆಗೆ ನೀವು ಹೊರಗಡೆ ಲೇಪನ ಮಾಡೋಕ್ಕೆ ಕೆಲವ್ರಿಗೆ ಏನಾಗಿ ಆಗಿರುತ್ತೆ ಅಂದರೆ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳ ಥರ ಅಥವಾ ಮೊಳೆಗಳ ಥರ ಬಂದಿರ್ತವೆ. ಸೊ ಅವು ಹೊರಟು ಹೋಗಲು ಏನು ಮಾಡಬೇಕು ಅಂತಂದರೆ, ಈ ಬಿಳಿ ಎಕ್ಕದ ಗಿಡ ಬರುತ್ತಲ್ವ, ಮನೆ ಮುಂದೆ ಕೆಲವರೆಲ್ಲ ಪೂಜೆ ಮಾಡ್ತಾರೆ ನೋಡಿ, ಆ ಬಿಳಿ ಎಕ್ಕದ ಒಂದು ಎಲೆಯ ತುಂಡು ಮತ್ತು ಸ್ವಲ್ಪ ಈ ನುಗ್ಗೆ ಸೊಪ್ಪು, ಇವೆರಡನ್ನು ಚೆನ್ನಾಗಿ ಕಲ್ಕದ ಥರ ಮಾಡಿ ಅದನ್ನು ಸ್ವಲ್ಪ ಹರಳೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ನಾವು ಗುದದ್ವಾರಕ್ಕೆ ಕೌಪಿನ ಕಟ್ಟೋದಂತ ಹೇಳ್ತೇವೆ ಆಯುರ್ವೇದದಲ್ಲಿ. ಕೌಪಿನ ಅಂದರೆ ಒಂದು ವೀಳ್ಯದೆಲೆಗೆ ಆ ಒಂದು ಎರಡರದ್ದು ಪೇಸ್ಟ್ನ ಹಾಕಿ ಸ್ವಲ್ಪ ಹರಳೆಣ್ಣೆ ಹಾಕ್ಬಿಟ್ಟು ಆ ಗುದದ್ವಾರಕ್ಕೆ ಒಂದು ಬಟ್ಟೆಯಲ್ಲಿ, ಒಂದು ವೀಳ್ಯದೆಲೆನ ಬಟ್ಟೆಯಲ್ಲಿ ಹಾಕಿ ಆ ಬಟ್ಟೆಯಲ್ಲಿ ನೀವು ಗುದದ್ವಾರಕ್ಕೆ ಕಟ್ಟಿದ್ರೆ ಏನಾಗ್ತದೆ, ನಿಧಾನವಾಗಿ ಆ ಮೊಳೆ ಕರಗ್ತಾ ಬರ್ತದೆ. ಇದು ಮೂಲವ್ಯಾಧಿಗೆ ಅತ್ಯದ್ಭುತವಾದಂಥ ಔಷಧಿ. ಮತ್ತು ಇದು ತುಂಬ ಜನ ಇದನ್ನು ಈ ಸುಮಾರು ಜನಕ್ಕೆ ನಾವು ಫೋನಲ್ಲಿ ಕೇಳಿದಾಗಲೂ ಕೂಡ ಹೇಳಿ ತುಂಬ ಜನ ಇದನ್ನು ಗುಣ ಆಗಿದೆ ಅಂತ ತಿಳಿಸಿದ್ದಾರೆ. ಮತ್ತು ಇದು ತುಂಬ ಅದ್ಭುತ ಔಷಧಿ ಕೂಡ ಅಷ್ಟೇ. ಸುವರ್ಣಗಡ್ಡೆ ಪಲ್ಯ ಆಗಿರ್ಬೋದು ಅಥವಾ ಈ ಒಂದು ಲೇಪನಕ್ಕೆ ಹೇಳಿರ್ತಕ್ಕಂಥ ಮೂಲಿಕೆಗಳಾಗಿರ್ಬೋದು, ಮತ್ತು ಮಜ್ಜಿಗೆ ಕಪ್ಪುಪ್ಪು, ಮತ್ತು ರಾತ್ರಿ ಮಲಗಬೇಕಾದ್ರೆ ತ್ರಿಫಲ ಚೂರ್ಣ, ಅದ್ಭುತವಾದಂಥ ಔಷಧಿಗಳಿವು. ಸೊ ಹಾಗೆ ಈಗ ಕಿಡ್ನಿ ಸ್ಟೋನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಇವರು. ಇವರು ಕಿಡ್ನಿ ಸ್ಟೋನು ಕೂಡ ಸ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ, ಪೂರ್ತಿ ಹೋಗಿದೆ ಅವ್ರಿಗೆ ಗೊತ್ತಿಲ್ಲ, ಅವಾಗವಾಗ ನೋವು ಬರುತ್ತಂತೆ. ಸೊ ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಭಾಳ ಮುಖ್ಯವಾಗಿ ರಾತ್ರಿ ಏನಾದ್ರು ನೀವು ತಡವಾಗಿ ಊಟ ಮಾಡೋದಿದ್ರೆ ಸ್ಟಾಪ್ ಮಾಡಿ, ಮತ್ತು ಮಲಗೋದು ತಡವಾಗಿ ಮಲಗ್ತಾ ಇದ್ದರೆ ಬೇಗ ಮಲಗುವಂಥ ಅಭ್ಯಾಸ ಮಾಡಿ, ಮತ್ತು ಮುಕ್ಕುಳಿಸಿ ಮುಕ್ಕುಳಿಸಿ ನೀರು ಕುಡಿತಾ ಬನ್ನಿ. ಶರೀರದಲ್ಲಿ ಏನಾಗಿರುತ್ತೆ, ಕೆಲವರಿಗೆ ಆಮ್ಲ ಜಾಸ್ತಿ ಆದಾಗ, ಅಂದರೆ ಆಮ್ಲೀಯತೆ ಜಾಸ್ತಿ ಆದಾಗ ಈ ಗಂಟುಗಳಾಗ್ತವೆ ಈ ಶರೀರದಲ್ಲಿ, ಕಿಡ್ನಿಯಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಜಾಗಗಳಲ್ಲಿ ಗಂಟುಗಳಾಗುವಂಥ ಸಂಭವ ಇರ್ತವೆ. ಸೊ ಈ ಕಲ್ಲುಗಳಾಗೋದಷ್ಟೇ ಶರೀರದಲ್ಲಿ ಎಸಿಡಿಕ್ ಅಂಶ ಜಾಸ್ತಿ ಆದಾಗ ಆಗ್ತಾವಲ್ವ. ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ನಾವು ಈ ಮೂಲಂಗಿ ತಿನ್ನುವಂಥದ್ದು, ಈ ಕಬ್ಬಿನ ಹಾಲು ಕುಡಿಯುವಂಥದ್ದು, ಮತ್ತು ಅಡಿಗೆಗೆ ಬೆಲ್ಲ ಬಳಸುವಂಥದ್ದು ಮಾಡೋದ್ರ ಜೊತೆಗೆ ಈ ನಿಗ್ಗಲ್ ಮುಳ್ಳು ಅಂತ ಸಿಗುತ್ತೆ ನಮಗೆ ಪರಿಸರದಲ್ಲಿ. ನಿಗ್ಗಲ್ ಮುಳ್ಳು ಅಂತ ನೀವು ಯಾವ್ದಾದ್ರು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಅದ್ರ ಇಮೇಜ್ ಸಿಗುತ್ತೆ. ನೀವು ಹಳ್ಳಿಯವರಾಗಿದ್ದರೆ ನೀವು ಮೈಸೂರು ಹತ್ರ ನೀವು ಆ ನೆಗ್ಗಲು ಮುಳ್ಳಿನ ಒಂದು ಇಡೀ ಸಸ್ಯದ ಒಂದು ಕಷಾಯವನ್ನು ನೀವು ನಿತ್ಯ ಬೆಳಗ್ಗೆ ಸೇವನೆ ಮಾಡ್ತಾ ಬಂದರೂ ಏನಾಗ್ತದೆ, ಈ ಈ ಒಂದು ಕಿಡ್ನಿ ಸ್ಟೋನ್ ಸಮಸ್ಯೆ ಪರಿಹಾರ ಆಗ್ತಾ ಬರ್ತದೆ. ಇದು ಒಂದನೇದು. ಸೊ ಎರಡನೇದು, ಸುಮಾರು ಜನಕ್ಕೆ ಚಿರಪರಿಚಿತವಾದಂಥ ಸಸ್ಯ ಭವಿಷ್ಯ ಈಗ ಕಾಡು ಬಸಳೆ ಅಂತ ಸಿಗುತ್ತೆ ನಮಗೆ. ಸುಮಾರು ಪಾಟ್ಗಳಲ್ಲಿ ಹಾಕಿ ಸುಮಾರು ಜನ ಬೆಳೆಸ್ತಾ ಇದ್ದಾರೆ ಅದನ್ನ. ಸೊ ಅದು ಅದ್ಭುತ ಔಷಧಿ. ಬರೀ ಕಿಡ್ನಿ ಸ್ಟೋನಿಗೆ ಮಾತ್ರ ಅಲ್ಲ, ಅದು ಸಕ್ಕರೆ ಕಾಯಿಲೆಗೆ ಔಷಧಿ, ಸ್ವಲ್ಪ ನರಗಳು ವೀಕ್ ಇದ್ದರೆ ಔಷಧಿ, ಮತ್ತು ಸುಮಾರು ಕಾಯಿಲೆಗೆ ಬರುತ್ತೆ. ಇದು ಕಿಡ್ನಿ ಸ್ಟೋನಿಗಂತೂ ತುಂಬ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸುಮಾರು ಜನಕ್ಕೆ ಬರೀ ಈ ಕಾಡು ಬಸಳೆ ಹೇಳೇನೆ ನಾನು ವಾಸಿ ಮಾಡಿಸಿದ್ದೀನಿ. ಸೊ ಕಾಡು ಬಸಳೆ ಏನು ಮಾಡಬೇಕಂದ್ರೆ ಚೆನ್ನಾಗಿ ಚಟ್ನಿ ಥರ ಮಾಡ್ಬೇಕು. ಅದನ್ನ ಚಟ್ನಿ ಥರ ಚೆನ್ನಾಗಿ ಕಲ್ಲಲ್ಲಿ ಅರೆದ್ಬಿಟ್ಟು ಅದನ್ನ ಒಂದು ಎಳ್ನೀರಿಗೆ ಹಾಕ್ಬಿಟ್ಟು ಅದಕ್ಕೆ ಬೇಕಾದ್ರೆ ಸ್ವಲ್ಪ ಕಲ್ಸಕ್ಕರೆ ಹಾಕ್ಬೋದು ನೀವು. ಹಾಕಿ ನಿತ್ಯ ಬೆಳಗ್ಗೆ ಡೈಲಿ ಅದನ್ನ ಒಂದು ಇಪ್ಪತ್ತೊಂದು ದಿನ ಕುಡಿತಾ ಬಂದರೆ ಒಂದು ಎರಡೆರಡು ಎಲೆನ ಖಂಡಿತವಾಗ್ಲೂ ನಿಮ್ಗೇನಾಗ್ತದೆ, ಈ ಕಿಡ್ನಿ ಸ್ಟೋನ್ ಸಮಸ್ಯೆಯಿಂದ ಆಚೆ ಬರ್ಬೋದು. ಸೊ ಅವಾಗ ಅದು ಸುಮಾರು ನಾಲ್ಕು ಎಮ್ ಎಮ್ಮು ಐದು ಎಮ್ ಎಮ್ಮು ಇದ್ದಾಗ ಏನಾಗ್ತದೆ, ಅದು ನಮ್ಗೆ ಗೊತ್ತಾಗದಿರೋ ರೀತಿ ರಿಸೆಸಲ್ಲಿ ಹೋಗ್ಬಿಡುತ್ತೆ. ಸೊ ಆ ಕಾಡು ಬಸಳೆ ಎಲೆನ ನೀವು ಒಂದು ಎರಡನ್ನು ಚೆನ್ನಾಗಿ ಚಟ್ನಿ ಥರ ಮಾಡಿ ಎಳೆನೀರಿಗೆ ಹಾಕಿ ಕುಡಿದು ಸುಮಾರು ಒಂದು ಗಂಟೆ ಏನು ನಾವು ಸೇವನೆ ಮಾಡಬಾರ್ದು ಆಹಾರವನ್ನು. ಅದು ಒಂದು ಗಂಟೆ ಆದಮೇಲೆ ಸುಮಾರು ಒಂದು ಮುಕ್ಕಾಲು ಲೀಟ್ರು ನೀರಷ್ಟು, ಅಂದರೆ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿದು ಮತ್ತೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟಾಗ ಏನಾಗ್ತದೆ, ಅಲ್ಲಿ ಪ್ರೆಷರ್ ಕ್ರಿಯೇಟ್ ಆಗಿ ನಮಗೆ ಈ ಕಿಡ್ನಿ ಸ್ಟೋನು ಹೊರಬರ್ತಕ್ಕಂಥ ಒಂದು ಸಂಭವ ಇದೆ. ಅದು ಕರಗ್ತದೆ ಅಲ್ಲೇನೆ. ಸೊ ಕೆಲವರಿಗೆ ಅದು ಸೆನ್ಸ್ ಆಗೋದಿಲ್ಲ ಆಚೆ ಬಂದಿರೋದು, ಇನ್ನು ಕೆಲವ್ರಿಗೆ ಆಗುತ್ತೆ. ಸೊ ಏನು ತೊಂದರೆ ಇಲ್ಲ. ಈ ಧನಂಜಯ ಅವರೇ, ನೀವು ಈ ಮೂಲವ್ಯಾಧಿಗೆ ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳಿ. ಆ ಧನಂಜಯವರು ಅಂತಲ್ಲ, ಯಾರು ವೀಕ್ಷಣೆ ಮಾಡ್ತಾ ಇದ್ದೀರಲ್ವ, ಖಂಡಿತವಾಗ್ಲೂ ನಿಮ್ಗೇನಾದ್ರು ಈ ಸಮಸ್ಯೆ ಇದ್ದರೆ, ನಿಮ್ಮ ಸ್ನೇಹಿತ ವರ್ಗದಲ್ಲಿ ಅಥವಾ ಬಂಧು ಬಳಗದಲ್ಲಿ ಈ ಒಂದು ಸಮಸ್ಯೆ ಇದ್ದರೆ ನೀವು ಈ ಒಂದು ಮನೆ ಮದ್ದನ್ನು ಅವ್ರಿಗೆ ತಿಳಿಸ್ಕೊಟ್ಟು ನೀವು ಅವ್ರ ಸಮಸ್ಯೆಗೆ ನೀವು ಕೂಡ ವೈದ್ಯ, ಮನೆ ವೈದ್ಯ ರೀತಿ ನೀವು ವರ್ಕ್ ಮಾಡ್ಬೋದು, ಕೆಲಸ ಮಾಡ್ಬೋದು. ಹಾಗೆ ಕಿಡ್ನಿ ಸ್ಟೋನ್ ಇರೋರು ಅಷ್ಟೇ, ಇವೆರಡು ಮನೆ ಮದ್ದುಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ. ಸೊ ಇವೆಲ್ಲ ಮೇಯ್ನ್ ಈ ಕಿಡ್ನಿ ಸ್ಟೋನ್ ಆಗಿರ್ಬೋದು, ಮೂಲವ್ಯಾಧಿ ಆಗಿರ್ಬೋದು, ಅಥವಾ ಈ ಥೈರಾಯ್ಡ್ ಸಮಸ್ಯೆ ಆಗಿರೋದು, ಇವೆಲ್ಲ ಭಾಳ ಈ ಜೀವನ ಪದ್ಧತಿ ನಾವು ಕೆಡಿಸ್ಕೊಂಡಿರೋದ್ರಿಂದ ಮತ್ತು ಆಹಾರ ಪದ್ಧತಿ ಕೆಡಿಸ್ಕೊಂಡಿರೋದ್ರಿಂದ, ಹಾಗೆ ನಾವು ಸರಿಯಾದ ರೀತಿಯ ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇರೋದ್ರಿಂದ, ಸುಮಾರು ಈ ಥರದ್ದು ಲೈಫ್ ಸ್ಟೈಲ್ ಅಂತ ಏನು ಹೇಳ್ತಾ ಇದ್ದೀವಲ್ವ, ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ಇವೆಲ್ಲ ಸಮಸ್ಯೆಗಳು ಇರಲೇ ಇಲ್ಲ ನಮ್ಮ ದೇಶದಲ್ಲಿ, ಅಥವಾ ಇದ್ರೂ ತುಂಬ ಕಡಿಮೆ ಮಟ್ಟದಲ್ಲಿದ್ದವು. ಇವತ್ತು ಯಾಕೆ ಉಲ್ಬಣ ಆಗಿದ್ದಾವೆ ಅಂದರೆ ನಮ್ಮದು ಬದಲಾದಂತಹ ಒಂದು ಆಹಾರ ಪದ್ಧತಿ, ಜೀವನ ಪದ್ಧತಿ ಮತ್ತು ನಾವು ಅವಸರ ಅವಸರವಾಗಿ ಏನಿದ್ದೀವಲ್ವ ಇವತ್ತು ತುಂಬ ಸ್ಪೀಡಾಗಿ, ಆ ಒಂದು ಸಮಸ್ಯೆಯಿಂದ ಇಂಥ ಒಂದು ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದಾವೆ ಸ್ನೇಹಿತರೆ.